ಹಾಯ್ ಹಲೋ ಗೈಸ್, ಹೇಗಿದ್ದೀರಾ ಎಲ್ರು? ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಈಗ ನಾವು ಹೊರಟಿರೋದು Ooty ಕಡೆಗೆ. Ootyಲಿ ಯಾವ್ಯಾವ ಜಾಗಕ್ಕೆ ಹೋಗಿದ್ವಿ, ಯಾವ್ಯಾವ ಜಾಗ ಮಿಸ್ ಮಾಡ್ಕೊಂಡಿದ್ವಿ ಖಂಡಿತ ಹೇಳ್ತೀವಿ. ವಿಡಿಯೋ ಕೊನೆವರೆಗೂ ನೋಡಿ, ಮಿಸ್ ಮಾಡಬೇಡಿ. ಅಂದಹಾಗೆ ನಾವು ಬಿಟ್ಟಿದ್ದು ನೈಟ್ ಇಲ್ಲಿ 12 ಗಂಟೆ. ಬೆಳಗ್ಗೆ ಬಂಡೀಪುರ ಗೇಟ್ ಹೋಗುವಷ್ಟೊತ್ತಿಗೆ ಬೆಳಗ್ಗೆ 4 ಆಗಿತ್ತು. ಗೇಟ್ ಓಪನ್ ಆಗಿದ ತಕ್ಷಣ ನಾವು ಬಂಡೀಪುರ ಎಂಟ್ರಿ ಆದ್ವಿ. ಅಲ್ಲಿ ನಮ್ಮನ್ನ ಸ್ವಾಗತಿಸಿದ್ದೆ ಯಾರು ಹೇಳಿ? ಆನೆಗಳು, ಜಿಂಕೆಗಳು, ನವಿಲುಗಳು, ಆ ಪರಿಸರ ಅದು ನೋಡೋಕ್ಕೆ ಮಜಾ. ಅದಾದ್ಮೇಲೆ ಅಲ್ಲಿಂದ ಕರ್ನಾಟಕ ಎಂಡ್ ಆಯಿತು, Mudumalai reserve, tiger reserve start ಆಯಿತು. ನಾವು ಹೋಗ್ತಾ ಇದ್ರೆ ಒಳ್ಳೆ ನಮಗೆ VIP feel ಬಂತಕ್ಕಂದ್ರೆ ಯಾಕೆ ಅಂದರೆ ನೋಡಿ, ಒಳ್ಳೆ VIP ಟ್ರೀಟ್ಮೆಂಟಲ್ಲಿ ಹೋದಂಗೆ ಹೋದ್ವಿ. ಲೈನ್ಗೆ ಕ್ರಿಸ್ಟ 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 ಇನೋವಾ ಕ್ರಿಸ್ಟಾದಲ್ಲಿ. ಆಮೇಲೆ ಒಂದೊಂದು ವ್ಯೂ ಮತ್ತು ಸಖತ್ ವ್ಯೂಗಳು ಮಾತ್ರ ಅಲ್ಟಿಮೇಟ್ ಆಗಿತ್ತು. ಆ ಮೋಡಗಳು, ಬೆಟ್ಟಗಳು. ನಾವು ಸ್ಟೇ ಆಗಿದ್ದು ಇಲ್ಲೇ. ಆಮೇಲೆ ರೂಮ್ ನೋಡ್ಬೋದು ನೀವು. ಆ್ಯಕ್ಚುಲಿ ನಾವು ವ್ಯೂ ರೂಮ್ ಕೇಳಿದ್ವಿ, ಅಲ್ಲಿ ಬರೀ ಇಬ್ರಿಗೆ ಮಾತ್ರ ಅಂತ ಅಂದರು. ಹಂಗಾಗಿ ನಾವು 5 ಜನ ಹೋಗಿದ್ವಿ. 5 ಜನಕ್ಕೆ ಈ ಥರ ರೂಮ್ ತಗೊಂಡ್ವಿ. ಈ ರೂಮ್ ಬಂದ್ಬಿಟ್ಟು ನಮಗೆ ಅರೌಂಡ್ 3.5 or 4K ಬಿತ್ತು. ಅದೇ ವ್ಯೂ ಪಾಯಿಂಟ್ ಇರೋ ರೂಮ್ಗೂ ಅಷ್ಟೇ, ಅದೇ ಇಬ್ರು ಮಾತ್ರ ಇರ್ಬೋದು. ಆಮೇಲೆ ಅಲ್ಲೇ ನೈಟ್ ಸ್ಟೇ ಆಗಿ ಊಟ ಮಾಡಿ ಅಲ್ಲಿಂದ ಬೆಳಗ್ಗೆ ಎದ್ದು ನಾವು ಹೊರಟಿದ್ದು ಬೋಟ್ ಹೌಸ್ಗೆ. ಬೋಟ್ ಹೌಸಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು. ಇದೆ ನೋಡಿ ಬೋಟ್ ಹೌಸ್. ನಾವೇ ಬೋಟಿಂಗ್ ಮಾಡ್ಬೋದು ಇಲ್ಲಿ. ಕಯಾಕಿಂಗ್ ಇರುತ್ತೆ, ಬೋಟಿಂಗ್ ಇರುತ್ತೆ. ಇದು Ooty lake ಇದು. ವಿಡಿಯೋ ಮಾಡ್ತಾ ಮಾಡ್ತಾ ನಮ್ಮ ಬ್ರೋ ನನ್ನ ವಿಡಿಯೋನ ತೆಗೆದ್ರು. ನಂತರ ಒಂದು ವ್ಯೂ ಪಾಯಿಂಟ್ ಅಲ್ಲಿ ಎಲ್ಲರೂ ಫೋಟೋ ಶೂಟ್ ಮಾಡ್ಕೊಂಡು ಪೈನ್ ಫಾರೆಸ್ಟ್ ಹೊರಟ್ವಿ. ನೋಡಿ, ಇದೇ ಪೈನ್ ಫಾರೆಸ್ಟ್. ನೀವು ಇದು ಸಾಂಗ್ ಕೇಳಿರ್ಬೋದು ನೀವು, ಒಂದೇ ಉಸಿರಂತೆ ಇಂದು ನಾನು ಆ ಸಾಂಗ್ ಪ್ಲೇಸ್ ಇದು. ಅದು ಮುಗಿಸ್ಕೊಂಡು ನಾವು ಹೊರಟಿದ್ದು ಸೀದಾ ಟಾಯ್ ಟ್ರೈನ್ಗೆ. ಅಲ್ಲಿಂದ ಉದಗಮಂಡಲಂ ಅಂತ ಸ್ಟೇಷನ್ ಇರುತ್ತೆ. ಆ ಸ್ಟೇಷನ್ ಇಂದ ಟಾಯ್ ಟ್ರೈನು ಅಲ್ಲಿಂದ ಹೊರಡುತ್ತೆ. ಅಲ್ಲಿ ಎರಡು ಥರ ಇರುತ್ತೆ, ಒಂದು ಹೋಗ್ತಾ ಬರ್ತಾ ಎರಡು ಸೇರಿ 350 ಪರ್ ಹೆಡ್, ಇನ್ನೊಂದು ಒಂದ್ ಸೈಡಿಗೆ 350 ಒಬ್ರಿಗೆ, ಬಟ್ ಅದು 4 ಅವರ್ಸ್ ಜರ್ನಿ. ಇದು ಇಲ್ಲಿಂದ 10 ಮಿನಿಟ್ಸ್ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡ್ ಬರ್ತಾರೆ. ಟೋಟಲ್ ನಿಮಗೆ ದೊಡ್ಡದಾದ್ರೆ ಆಲ್ಮೋಸ್ಟ್ 100 ಕೇಸ್ ಬರುತ್ತೆ ಅಂತಾರೆ. ನಮ್ಗೇನು ಅಷ್ಟು ಸಿಗ್ಲಿಲ್ಲ. ಹತ್ತತ್ರ ಒಂದು 2-3 ಸಿಕ್ಕಿರ್ಬೋದು ಈ ತರ ಚಿಕ್ಕ ಪುಟ್ಟ ಕೇಸ್ಗಳು ಅಷ್ಟೇ. ಅದು ಬಿಟ್ರೆ ನಿಮ್ಗೆ ಆಕ್ಚುಲಿ ನಿಮಗೆ 4 ಅವರ್ಸ್ ಹೋಗೋದಿದೆಯಲ್ಲ, 40 kilometers, sorry, 4 hours ಅಲ್ಲ, 40 ಕಿಲೋಮೀಟರ್ಸ್ ಲಾಂಗ್ ಕರ್ಕೊಂಡು ಹೋಗ್ತಾರೆ ಟಾಯ್ ಟ್ರೈನಲ್ಲಿ. ಅದೋದ್ರೆ ಬೆಸ್ಟು. ಇದು ಹೋಗ್ತಾ ಬರ್ತಾ 350. ಇದು ಕಿಲೋಮೀಟರ್ಸ್ ಕಡಿಮೆ, ವ್ಯೂಸ್ ಅಷ್ಟು ಸಿಗಲ್ಲ. ಉದಗಮಂಡಲಮಿಂದ ಕಿಟ್ಟಿವರೆಗೂ ಕರ್ಕೊಂಡು ಹೋಗ್ತಾರೆ. ಅದಾದ್ಮೇಲೆ ಈಚೆ ಬಂದ್ರೆ ಎರಡು ಸೂಪರ್ ಕಾರ್ಸ್ ಕಂಡ್ರೆ ಸಖತ್ತಾಗಿ ಹೋದ್ವು. ಅದು ಮುಗಿಸ್ಕೊಂಡು ಬೊಟಾನಿಕಲ್ ಗಾರ್ಡನ್ ಹೋದ್ವಿ. ಅಲ್ಲಿ ನೋಡೋ ಅಂಥದ್ದೇನಿಲ್ಲ. ನಿಮ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲವರ್ಸ್ ನೋಡಬೇಕು ಅಂದ್ರೆ ಖಂಡಿತ ಅಲ್ಲಿ ನೋಡ್ಕೊಬೋದು. ನಾವು ಮಿಸ್ ಮಾಡಿದ್ದೇನು ಅಂದ್ರೆ ಟೀ ಫ್ಯಾಕ್ಟ್ರಿ ಮಿಸ್ ಮಾಡಿದ್ವಿ, ಚಾಕ್ಲೇಟ್ ಫ್ಯಾಕ್ಟ್ರಿ ಹೋಗ್ಲಿಲ್ಲ, ಆಮೇಲೆ ವ್ಯೂ ಪಾಯಿಂಟ್ಸ್ ಒಂದಷ್ಟಕ್ಕೆ ಹೋಗ್ಲಿಲ್ಲ. ನೇಚರ್ ಮಾತ್ರ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಅದು ಮುಗಿಸ್ಕೊಂಡ್ರು ತಿರ್ಗಾ ರೂಮ್ ಕಡೆ ಕೊಟ್ವಿ. ಅಲ್ಲಿ ನಿಮಗೆ ವ್ಯೂ ಪಾಯಿಂಟ್ ರೂಮ್ ಅನ್ನಲ್ಲ, ಸದ್ಯಕ್ಕೆ ಇಷ್ಟೇ ವ್ಯೂ ಇದ್ದಿದ್ದು. ನಮಗೆ ಅದು ಬೇಕಿರಲಿಲ್ಲ. ನಾವು ಐದು ಜನ ಇದ್ವಿ, ಹಂಗಾಗಿ ಒಳಕ್ಕೆ ಹೋಗ್ಲಿಲ್ಲ. ಈಚೆಯಿಂದನೇ ತಕೊಂಡು ಅಲ್ಲಿಂದ ಹೊರಟು ಸೀದಾ ಅಲ್ಲಿ ಇದಕ್ಕೆ ಹೋದ್ವಿ. ಶೂಟಿಂಗ್ ಸ್ಪಾಟ್ ಅಂತ ಇದೆ, ಅಲ್ಲಿಗೆ ಹೋದ್ವಿ. ಅಲ್ಲಿ ಫುಲ್ಲು ಕೆಸರು, ಜಾರು ಬಿಡ್ತಾ ಇಲ್ಲ ಅಂತ ಅಂದ್ರು. ಸೊ ಹಂಗಾಗಿ ವಾಪಸ್ ಬಂದ್ಬಿಟ್ಟು ಅಲ್ಲಿಂದ ನಾವು ಸೀದಾ ಇನ್ನೊಂದು ಫಾಲ್ಸ್ಗೆ ಹೋದ್ವಿ. ನಾನು ಅಲ್ಲಿಗೆ ಹೋಗ್ಲಿಲ್ಲ. ಅದು ಫಾಲ್ಸ್ ಹೆಸರು ನನಗೂ ನೆನಪಾಗ್ತಿಲ್ಲ. ಇನ್ನೊಂದು ವಿಡಿಯೋದಲ್ಲಿ ಖಂಡಿತ ಹೇಳ್ತೀನಿ. ಅದಾಗಿದ ತಕ್ಷಣ ಅವಾಗಲೇ ಸೂಪರ್ ಕಾರ್ಸ್ ಐತಲ್ಲ, ಅದು ಕೊನೆಗೂ ಕ್ಯಾಚ್ ಮಾಡಿದ್ವಿ, ಬಿಡ್ಲಿಲ್ಲ. ಸೊ ಇದಾಗಿತ್ತು ನಮ್ಮ Ooty trip.
ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.